ಕುಸುಮನ ಇಲ್ಲಡೆಗ್ ಗಡಂಗ್ ನರ್ವಣ್ಣೆ ನಾಲೈನ್ ಜನನ್ ಲೆತೊಂದು ಬರ್ಪುನೇನ್ ಶಂಕರೆ ತೂದಿತ್ತೆ. ದಾದ ಇಸೆಯ ಪಂದ್ ಕುಸುಮಡ ಕೇಂದ್ ತೆರಿಯೊನ್ಗ ಪನ್ನಗ ಆಲ್ ಬುಲ್ಪೆರೆ ಸುರುಪತ್ತುವಲ್. ಅಪಗ ಆಯಗ್ ಪಿರೇರೆ ಬಾಂಬೆಡ್ ಪನ್ನ ಕಾಮಾಟಿಪುರತ್ತ ಸಂಗತಿ ನೆನಪಾಪುಂಡು. ಶಂಕರಗ್ ಅವು ನಂಬೆರಾವಂದಿನ ಸಂಗತಿ. ನಂಬುಲೆಕ್ಕ ಪಿರೇರೆನೆ ಪನ್ಪೆ. ಪಿರೇರನ ಒತ್ತಾಯೊಡು ಒರ ಕಾಮಾಟಿಪುರತ್ತ ಬೀದಿ ಬೀದಿಲೆಡ್ ತಿರ್ಗದ್ ತೂತಿನ ನೋಟೊಲು ಕಣ್ಣೆದುರು ಬತ್ತಂಡು. ಪರತ್ ಕಟ್ಟಣೊಡು ಒಂಜೊಂಜಿ ಕೋಣೆದ ಬಾಕಿಲಿಡ್ಲ ಇರುವೆರು ಮೂವೆರು ಪೊಣ್ಣುಲು. ತೂಂಡ ಮೋನೆಗ್ ಬಣ್ಣ ಮೆತ್ತಾದಿನ ಅರಕ್ಕು ಪರಕ್ಕು ಮೆದಲೆದ ಏಸೊಲು. ಚೌತಿದಪ್ಪಗ ಇಲ್ಲಿಲ್ಲು ನಲ್ಪೆರೆ ಬರ್ಪಿನ ಡ್ಯಾನ್ಸ್ ಕೂಟೊದ ಪೊಂಜೊಲ್ಲೆಕ. ಅವು ಪೊಂಜಲೆ ಏಸದ ಆಂಜೋಲು. ಮುಲ್ಪ ಇಂಚದ ಪೊಂಜೊಲೆ ಸಾದಿಡು ಪೋಪಿನ ಆಂಜೊಲೆನ್ ಕೈ ಸನ್ನೆಡು ಲೆಪ್ಪುವೆರು, ಕಣ್ಣು ಸನ್ನೆಡು ಮಂಗಟ್ಟಾವೆರು. ಶಂಕರಗು ಉಂದು ನಂಬೆರಾವಂದಿನ ಸಂಗತಿ. ನಂಬುಲೆಕ ಪಿರೇರನೆ ಪನ್ಪೆ. ಏಸದಂಚಿನ ಪೊಂಜೊಲೆನ ಈ ಜಾಗೆನೇ ಒಂಜಿ ನರಕ. ಒತ್ತೊತ್ತ ಕೋಣೆಲು, ಕೋಣೆದುಲಯಿ ಪರ್ದೆದ ಕೋಣೆಲು, ಉಲೈಡ್ ನರಕುನ ಸೇಂಕುನ ಸಬ್ದೊಲು, ಹಿಂಸೆದ ವಾತಾವರಣ. ಮೊಕುಲು ಬಾಕಿಲಿಡ್ ಇಂಚ ಉಂತುದು ಗಿರಾಕಿಲೆನ ಲೆಪ್ಪುನಲ ಕಡ್ಡಾಯಗೆ. ಸೆರಂಗಡ್ ಗಾಳಿ ಪಾಡೊಂದು ಕಣ್ಣುಡು ಕೈಟ್ ಲೆಪ್ಪುನಗ ಕಿಸೆಟ್ ಕಾಸು ಇತ್ತಿನಾಯಗ್, ಸೊಂಟೊಡು ಸೊರ್ಕು ಇತ್ತಿನಾಯಗ್ ಮೊಕುಲೆ ರಂಬೆ ಊರ್ವಸಿಲಾದ್ ಉಂದುವೇ ಭೂಲೋಕದ ಸ್ವರ್ಗ ಆದ್ ತೋಜುಂಡ ದಾನ್ನ. ಉಳೈ ಪೊಗ್ಗುದು ತೀಟೆ ತೀರಾವೊಂದು ಬನ್ನಗ ಮೆಯಿ ಮುರುಂಟುಂಡು, ಮನಸ್ಸು ಮುರೆಡುಂಡು. ಈ ನಡುಟು ಸೀಕದ ಪಗರಾಟೊಲ ಆಪುಂಡು. ಸೀಕ್ ಬಲಿರ್ನಗ ಇಲ್ಲಡಿತ್ತಿನ ಬುಡೆದಿ ನೆಂಪಾದ್ ಗಳಸೊನ್ನಗ ಅಲೆಗ್ಲ ಸೀಕ್ ಪಸೆರುಂಡು. ಒಟ್ರಾಸಿಡು ಉಂದೊಂಜಿ ನರಕೊದ ಅನ್ಭವದ ಕೋಟೆನೆ. ಪಿರೇರ ಪನೊಂದಿತ್ತೆ, ಈ ಏಸೊದ ಪೊಣ್ಣುಲೆನ ಬದ್ಕದ ಅನುಭವ ಎಂಚನ? ಶಂಕರೆ ಕೇಂಡೆ. ಲತ್ತು ಪೊಣ್ಣುಲೆಗ್ ನಾಲೈನು ವರ್ಷ ಗಿರಾಕಿಲು ಲೈನ್ ಉಂತುವೆರು. ಬೊಕ್ಕ ಮಡೆಯಿರೆಕ್ ಗೊಬ್ಬರದ ಗುಂಡಿಯೇ. ಪೊಣ್ಣುಲೆನ ಜವಣದ ಪೊರ್ಲು ಸತ್ವ ಮತ ತೀಟೆದ ಕಲ್ನ ತುಡೆ ತೊರ್ತುಡೆ ಪೊಡಿ ರಟ್ಟದು ರಸ ಪುಂಟುದೆತ್ತಿನ ಕರುಂಬುದ ಕೊಜಂಟಿದಲೆಕ ಆಪೆರು. ಅಪಗ ಪಣ್ಣೆರಾವಂದಿನ ಸೀಕುಲ ಸಿರ್ಕಾವುಂಡು. ಕುರಿದ್ ಅರಿಯುನ ತುಡೆ ಸಂದುಗ್ ಮರ್ದು ನಾಟುಜಿ, ಮರ್ದುಗ್ ಕಾಸುಲಾ ಇಪ್ಪುಜಿ. ಹ, ಎನ್ನ ಸುಂದರಿನ ಗತಿನ ನೆನೆತೊನ್ನಗ ಇಡೀ ಕಾಮಾಟಿಪುರಕ್ಕೆ ತೂ ಕೊರಿಯರೆ ಮನಸಾಪುಂಡು. ಗಡಂಗದ ನರುವನ ಮಸಲತ್ತುಡು ಕುಸುಮನ ಪಾಡಲ ಅಂಚನೆ ಆವ ಇಜ್ಜಿ, ಆವೆರೆ ಬುಡ್ಪುಜಿ. ಏರಡ ಪಣ್ಪಿನಿ ವಾಸು ಇದ್ದುವೆಡ ಎಂಕುಲಿರುವೆರೆ ಬೊಂಬಾಯಿದ ಬಡವನಕ್ಲೆನ ಸೋಯಿ ತೂದು ಸೊಂಟ ಪೊಲ್ತು ಪೊಡಿ ರಟ್ಟಾದುವೊಲಿ. ಮಸಲತದ ಗ್ಯಾಂಗ್ನ್ ತರಿಪುನ ಅಲಚನೆನೆ ತರೆಟ್ ಅಡರ್ನಗ ಶಂಕರೆ ಸುದೆತ ಬರಿಟ್ ಪೋದು ಉಂತಿಯೇ. ಏರ್ನ ಸಹಾಯದೆ ತೊನೊಲಿ? ಕುಸುಮನು ಈ ಆಪತ್ತುಡು ಎಂಚ ಕಾತನೊಲಿ? ಬರಕದ ನೀರು ದಿಂಜಿದಿನ ಸುದೇನೆ ತೂವೊಂದುಲ್ಲೆ. ಅಲ್ಪನೆ ಚುಲ್ಲಿಪುದೆಲ್ದ ಗೆಲ್ಲುಡು ಕುಲುದಿನ ಮೆಣ್ಪ ಪಕ್ಕಿ ರಪ್ಪ ಒಂಜಿ ಅಟ್ಟೆ ಜಗ್ಗ್ ಮೀನು ಪತ್ತಂಡು. ಗೆಲ್ಲುಡೇ ಕುಲುದು ತಿನ್ಪುಂಡಾ ತೂಯೆ. ಇಜ್ಜಿ, ಮೀನುನು ಕೋಕೈಡ್ ಪತೊಂದು ಪಾರ್ದು ಪೋಂಡು. ಓಲಾ ಗುಡ್ಡೆದ ಬರಿಟ್ ಗುಡೆಟ್ ಕಿನ್ನಿ ದೀತುಂಡು. ಕಿನ್ನಿಲೆಗ್ ಮೀನು ಪುರಿ ನಕ್ಕುರುಲೆನ್ ತಾನೇ ಕಣತ್ ತಿನ್ಪಾದ್ ಮಲ್ಲೆ ಮಲ್ಪುಂಡು. ಎಲ್ಲೆಡ್ ವಾಸುನೊಟ್ಟುಗು ಕಿನ್ನಿಲುಪ್ಪುನ ಗುಡೆ ಸೋದನೆ ನಮಲ ಮಲ್ತುದ. ಇತ್ತೆಲ ಮೆಣ್ಪ ಪಕ್ಕಿದ ಸಂಸಾರೊನು ತೂಪಿನ ಮನಸಾಂಡು. ಆಂಡ ಐಕಾಪಿನ ಉಮೇದ್ ಉಲ್ಲಾಸದ ಮೂಲ ವಾಸು. ಆಯೆ ಪಕ್ಕಿದ ಗೂಡು ಗುಡೆ ನಾಡುನೆಟ್ ಬಾರೀ ಉಸಾರು. ಆಣು ಪಕ್ಕಿ ಪೊಣ್ಣು ಪಕ್ಕಿಂದು ಗುರ್ತಲಾ ಪತ್ತುವೆ. ಆಯೆ ಮುಟ್ಟ ಪೋಯಿನನೆ ಪಕ್ಕಿಲೆಗ್ ತೆರಿಯಂದು. ಪಕ್ಕಿಲೇ ಸೂಕುರುಮ, ವಾಸು ಐಡ್ದು ಬಿಗು. ಮೆಣ್ಪಲ ಕೈತಿನ ಪಕ್ಕಿಗುಲ ಪುಟ್ಟಾಯಿನೇನು ಸಾಂಕ್ ಸಲಗುನ ಬುದ್ಧಿ ಉಂಡು. ಕಿನ್ನಿಗ್ ರಾವೆರೆ ಕಲ್ಪಾವುಂಡು. ತಿನಸು ಬೋಂಟೆದ ರೀತಿ ಕಲ್ಪಾವುಂಡು. ಕುಸುಮನು ಪುಟ್ಟಾಯಿನ ಕಮಲಕ್ಕೆನ ಕಂಡನೆಗ್ ಸಾಂಕ್ ಸಲಗುನ ಕರ್ತವ್ಯನೇ ಇಜ್ಜ. ಕಾಮಾಟಿ ಪುರೋಟು ಪುಟ್ಟಿನ ಜೋಕುಲೆಗ್ ಅಮ್ಮೆರೇರು? ಅಕಲ್ನ ಬದುಕದ ಪಾಡೆಂಚಿನ? ಗರೋಡಿಡ್ದು ಚೆಂಡೆದ ಶಬ್ದ. ಗರೋಡಿದಲ್ಪ ಏರಾಂಡಲ ತಾನು ಬಯಕಿನ ಸಾದಗೊಗು ಸಾಯ ಅಪಿನಕುಲು ತಿಕ್ಕಿರೆ ಯಾವು ಪನ್ಪಿನ ಯೋಚನೆಡು ಶಂಕರೆ ಅಂಚಿಗೆ ಪೋಯೆ. ಹೆಬ್ಬಾಕಿಲು ಪೊಗ್ಗುದು ತೂನಗ ಇಡೆತರತ್ತ ಜೋಕುಲು ಕಾಕಜಿಡು ಬರೆತಿನೇನು ಗಟ್ಟಿಡು ಓದೊಂದು ಬಾಯಿಪಾಟ ಮಲ್ಪುವ. ಪರ್ಸಂಗ ಕಲ್ಪಾವುನ ಮಾದು ಮಾಸ್ಟ್ರು ಬಚ್ಚಿರೆ ತಿನ್ನೊಂದು ಕುಲುದೆರು. ಚೆಂಡೆದ ಶಾಮಣ್ಣೆ ಚೆಂಡೆಗು ಕುಟೊಂದು ಸರಿತ ಸೊರದೆಪ್ಪುನ ನೋಟೊಡುಲ್ಲೆರು. ಶಂಕರನು ತೂದು ಸಂತೋಸುಡು ಬಲ ಕುಲ್ಲ ಪಂದು ಪಂಡೇರು. ಶಂಕರನ ಮನಸ್ಸು ಪಂಡೆಂಡು ಮೊಕುಲಿರುವೆರ್ಲ ಮರ್ದುಗಾವಂದಿನ ಬೇರುಲು. ರಂಗಸ್ಥಲೊಟು ರೈಸೆರೆಗೆ ಸರಿ, ಎನ್ನ ಬೇಲೆಗು ಮಿನಿ ಆವಯರು ಪಂಡದು. ಯಾನ ಮುಲ್ಪನೆ ಕಿರೆ ತಲ್ಪ ಕುಲ್ಲುವೆ, ನಿಕಲ್ನ ಪರ್ಸಂಗ ಕೇಣುವೆ. ಗರೊಡಿದ ಕಿರೆತ ದಂಡೆಡು ಕುಲ್ಲುಂಡಲ ಶಂಕರನ ಕಣ್ಣಗ್ ಕಾಮಾಟಿಪುರತ ಪೊಣ್ಣುಲೆನ ಕೆಂಪು ಮೆತ್ತಾದಿನ ಬಿಮ್ಮೊಲೇ ತೋಜಿಲೆಕ ಆವೊಂದಿತ್ತಂಡು. ಜವಂದಿ ಪೆರಡೆ ಉದಲು ಒಕ್ಕೊಂದೇ ಪೂಂಜದ ಕಿಲೆಪುಗು ಕೆಬಿ ಕೊರ್ಪುಂಡು ಗೊತ್ತಾ? ಪೂಂಜ ಒವ್ವೇ ರಂಗಾವಡು ಒವ್ವೇ ಜಾತಿ ಆವಡು ರೆಂಕೆ ಅರತ್ತದು ನೆತ್ತಿ ಕುಡತ್ತದು ಉಡಲು ಕೊಕ್ಕೆರು ಲೆಕ್ಕ ಕೊಲ್ಕೆ ಪಾಡುನ ಬಿರ್ಸೆ ಆಂಡ ಆಂಡು. ಪಿರೇರೆ ಬಾಯಿ ಬುಡುಂಡ ಅರ್ಥ ದೊರೆಯುಲೆಕ್ಕದ ಇರ್ಮನೆದ ನುಡಿಕುಲೆ. ಆಯನ ದೋಸ್ತಿ ಮುಸ್ತಾಫೆ ಮಸ್ಪಿರಿ ಮಲ್ಪುಲೆಕ ಕುಪ್ಪಗು ಒಂಜೇ ಗೇನ. ನಿಕ್ಕೆಂಚಿನ ಗೊತ್ತುಂಡಿಯಾ? ಒಂಜಿ ಬೂಕು ಓದುದು ಗೊತ್ತುಜಿ, ಬೂಕು ತೂದುಲ ಗೊತ್ತುಜಿ. ಒಂಜಿ ರಡ್ಡೇಕ್ ಪರತ್ ಗಾದೆದ ಜೊಂಕಿಲು ಗಿರ್ಪುವ, ಜೊಲ್ಲೆ ಅರ್ಪಾವ, ಕೊಜಲದಾಯಗ್ ಅಜಕೆ ದಿಂಜಗೆ. ಈ ಪರಗಾದೆ ನಿಕ್ಕೇ ಒಂಬುಂಡು. ಮೀಸೆದ ಕೊಡಿಟ್ಟು ಮುಕ್ಕುರು ತೆಲಿಕೆ ಅರ್ಲಾವುನ ಪಿರೇರನ ಅಂದಾಯಿ ಪಾತೆರಗು ಸಂದಾಯ ಕೊರಿಯರೆ ಮುಸ್ತಾಫಗ್ ಅನ್ಭವ ಯಾರುಜಿ. ಪಿರೇರನ ಏಪದನೋ ಪಾತೆರ ನೆಂಪಾಯಿನೇಟ್ ಶಂಕರನ ಮನಸುಡೊಂಜಿ ತರ್ಕ ಬುಳೆಂಡು. ಕುಸುಮ ಲೆಕ್ಕತ್ತಿನ ಅರ್ಲುನ ಪೊರ್ಲುದ ಪೊಣ್ಣುಗುಲ ಬೋರಿ ಕಡಸದ ಲೆಕ್ಕದ ಆಣು ವಾಸುಗುಲ ಮೆಯ್ಮನ ಅರ್ಲದು ಒಯ್ಪು ಉಂಡಾವಡಾಂಡ ಏತು ಪೊರ್ತು. ಅಂಚಿಡು ಪರ್ಪಾಟದ ಐತೆ, ಇಂಚಿಡು ಗಂಗಸೊರನೆ ಬದುಕುದ ಬಂಗೊಲೆನ ಮಾಜಾವುನ ಮರ್ದಂದು ಎಣ್ಣೊಂದಿನ ಕಮಲಕ್ಕೆ ಗುಂಟಗಿರ್ತೊನ್ನ ಗಡಸುಲೆನು ತಡೆಪುನಕುಲೇರು. ಅಗರು ಇಜ್ಜಾಂದಿನ ಬಿತ್ತಿಲು ಹಾಳು, ಪುಗರ್ದು ಬುಳೆಪಾಯಿನ ಜೋಕುಲು ಹಾಳು ಪಂದು ಪನ್ಪೆರು. ಅಗರು ಇಜ್ಜಾಂದಿನ ಅಡಿಮುದೆಲ್ದಾಂತಿನ ಅತಂತ್ರಗತಿಟ್ಟು ಉಪ್ಪುನ ಕುಸುಮಗ್ ನರುವಣ್ಣೆ ಕಣತಿನ ಪೊದು ಬೊಡ್ಚಾವು. ಆಂಡ ವಾಸುಲೆ ಕೈತಿನ ಸುಬಗೆ ಆಣು ಬೊಡ್ಚಾವ. ಆಲು ವಾಸುನು ಬಯಕಂಡ ತಪ್ಪುಂದು ಪಣ್ಣಿರೆಗಾವ. ಅಂಚ ಸರಿ ತಪ್ಪು ತೂಂಕು ತೂಪಿನ ಸಂಗತಿ ಉಂದತ್ತು. ಉಂದು ಪ್ರಕೃತಿ ಉಂಡು ಮಲ್ಪುನ ಪೊಣ್ಣು ಆಣನ ನಡುತ ಒಯ್ಪು ಸೃಷ್ಟಿದ ಮುದೆಲು. ಪುರಾಣಡಾಂಡ ಮನ್ಮಥ ಲೀಲೆ ಪೂಪಗರಿದ ಬಿರ್ದು ಅವು ತಪ್ಪ ಒಂದು. ಆಂಡ ಇತ್ತೆ ವಾಸು ಅಂಚ ಕುಸುಮನ ಗತಿ ಎಂಚ. ತೂಲ ಮಾರಾಯ, ಈ ಕುದ್ಪೆ ಬಂಜಿದ ಕಂಡನಿ ಬುಡೆದಿನ ಕಾರಡೇ ತಿರ್ಗಾವೆ, ಬೋಡಿತ್ತಿನೈನ್ ದೆತ್ತು ಕೊರ್ಪೆ. ಆಂಡ ಆ ಬುಡೆದಿಗ್ ಆಯಡ ಮೆಚ್ಚಿಕೆ ಇಜ್ಜಂದಿನನೇ ನೋಟ. ಸಮೋಟು ತುಂಡ ಆಲು ಕೂರೊಂದುಲ್ಲಲು ದಾಯೆಗ್ ಆಲು ಬಯಕಿನವು ಆಯಡ ತಿಕ್ಕೊಂದಿಜ್ಜಿ. ಮೋನೆಡ್ ಕುಜಲೇ ಇಜ್ಜಂದಿನ ಇಂಬೆಗ್ ಅಲೆಗ್ ಸರಿಸಮ ನಡತನರೆ ತೀರುಜಿ. ಕಂಡನೆ ಬುಡೆದಿ ನಡುತ್ತ ಜಂಬರ ಉಂಡತ್ತ. ಐಕ್ ಐತನೇ ಗುಪಿತೊದ ಸೂಕ್ರುಮದ ಸೂತ್ರೊಲು. ನರಮಾನಿನ ನಡಕೆದ ಮಿತ್ತು ಐತನೇ ಮಸಲತ್ತು. ಉಡಲ್ದ ತೊಡುಬಡವು ತೀರಂಡ ದಾಂಪತ್ಯೊಡು ರಾಗ ಸರಾಗ, ಇಜ್ಜಂಡ ಕಮಲ ಲೆಕ್ಕ. ನರಮಾನಿನ ಅತ್ರುವಾಣದ ಮುಖ್ಯ ಮೂಲ ಕಾಮನೆಗೆ. ಇಂಚ ಪಂಟಿನಿ ಮಾಮಲ್ಲ ಮನಃಶಾಸ್ತ್ರಜ್ಞೆ ಸಿಗ್ಮಂಡ್ ಫ್ರಾಯ್ಡ್. ಹ, ಈ ಒರಿ ಮಲ್ಲ ಪಂಡಿತೆನೆ, ಏತ್ ಮಾತ ಓದೊಂದನ, ಏತೊಂಜಿ ತೆರಿಯೊಂದನ. ಮಾರಾಯ, ಬೇತೆ ನರಮಾನಿಲೆನ ಸುದ್ದಿ ನಂಕುದಾಯಗ್ಯ. ನಿನ ಅತ್ರುವಾಣದ ಮೂಲವು ಎಂಚದವು ಪಣ್ಲತ್ತ. ಎಂಚಲ ಇನಿ ಸಿನಿಮಾ ತುಯರೆಗಾಪುಜಿ, ಟಿಕೆಟ್ ತಿಕ್ಕುಜಿ, ನಿನ ಪರ್ಸಂಗ ಕೇಣುನೆಟೇ ಪೊರ್ತು ಪೋವಡು. ಶಂಕರೆ ಪಂಡೆ, ಎನ್ನ ಪರ್ಸಂಗ ಸ್ವಾರೆಸದನೆ ಪಣಂದಿದಾನೆ, ಐತ ಮೂಲ ಎನ ಸುಂದರಿ. ಮುಸ್ತಫಗ್ ಕೆಬಿ ನೂದಾಯಿಲೆಕ. ಓ ಅವಲು ಎಡ್ಡೆ ಜಾಗೆಡು ಕುಲೊಂದು ಪಟಂಗ ಪಾಡಗ ನಿಕುಲು ಪೋಲೆ, ಯಾನು ಬಾಯಿ ಆಡಾವೆರೆ ಕುರುಕುರು ತಿಂಡಿ ಕಟ್ಟೊಂದು ಅಡೇಗೆ ಬರ್ಪೆ. ಮೂವೆರ್ಲ ಕುಲುದು ಮಸಾಲೆ ಕಡ್ಲೆ ತಿನೊಂದು ಪುನಗ ಮುಸ್ತಾಫೆ ಪರ್ಸಂಗೊದ ಪಿರೇರನ ಬಾಯಿನೇ ತೂಪೆ. ಪಿರೇರಾಗ್ ಬಾಯಿ ಮಗುರುಜಿ, ಕಂಟೆಲು ಕಟ್ಟಿಲೆಕ. ಪಣೋಡ ಬೊಡ್ಚ ಮುಸ್ತಾಫೆ ಬುಡ್ಪೆನ. ಅಂಚಿತ್ತಿನ ಸಂಗತಿಲು ಪಂಡ ಪುಚ್ಚೆಗ್ ನಕ್ಕೆರೆ ತಿಕ್ಕಿಲೆಕಾನೆ. ಕಡೆಕುಲ ಪಿರೇರೆ ಪಣೋಡೇ ಆಂಡ್. ಅಪಗ ಎಂಕ್ ಪದಿನೆಣ್ಮ ವರ್ಷ, ಮೆಟ್ರಿಕ್ ಪರೀಕ್ಷೆ ಆತಂಡು. ರಜೊಟ್ಟು ಒಂಚಿ ಪೋಂಡಲ ಪೊರ್ತು ಪೋಪುಜಿ. ಮೀಸೆಗಡ್ಡ ಬುಳೆತಿನ ಎಂಕ್ ಎಲ್ಲಿ ಜೋಕ್ಲೆಡಪ್ಪ ಗೊಬ್ಬೆರೆಗ್ಲಾ ಬೊಡ್ಚಿ. ಅಪ್ರೂಪಗೊರ ನಿರೆಕರೆತ ಸುಂದರಿಡ ಪನಿ ಪಂಚೆತಿಗೆ ಆತೆ. ಅಲೆಗ್ ಎಂಕ್ಲೆನಿಲ್ಲಗ್ ಬರ್ಪಿನ ಚಂದಮಾಮ ಓದುನ ಮರ್ಲು. ಐಕಾದು ಒಂಜಿ ಎಲ್ಯ ತೋಡು ದಾಂಟದು ಎಂಕ್ಲೆನಿಲ್ಲಗ್ ಬರುವೊಲು. ಎನ್ನ ಅಪ್ಪೆರೆಗ್ ಅಲೆಡ ಪಾತೆರುನೆ ಪಂಡ ಇಷ್ಟ. ಅಕುಲು ಪಾತೆರ್ನಗ ಅಕಲ್ನ ನಡೂಟೆ ಎನ್ನ ರಡ್ಡು ರೌಂಡು ಮುಗಿಯುಂಡು. ಚಂದಮಾಮ ತಿಕ್ಕಂದೆ ನಾಡು ನಂಚದ ನಾಟಕ ನಡಪುಂಡು. ಅಕ್ಕೇರಿಗ್ ಆಲು ಪಿರಮುಕುಡ್ನಗ ಪಿರೌಡೇ ಪೋದು ಕೊರ್ದು ಕುಸಿತ ತೆಲ್ಕೆನು ಮೆಚ್ಚಿದು ತೂದು ಕಣ್ಣಡು ಪಾತೆರುಲೆಕದ ನಾಟಕೊಲ ಎನಡ್ದೆ. ಆ ವರ್ಷ ತೋಡ ಬರಿತ ಎಂಕ್ಲೆನ ಕುಕ್ಕುದ ಮರೊಟ್ಟು ಕಾಟು ಕುಕ್ಕುದ ರಾಸಿ. ಒಂಜಿ ಐತರ ಇಲ್ಲಡು ಏರ್ಲ ಇತ್ತಿಜೆರು. ಮಾತೆರ್ಲ ಇಗರ್ಜಿಗು ಪೋತಿನ ಪೊರ್ತು. ಎಂಕು ಒರಿಯಗೆ ಉರುವಾದು ಕುಸೆಲ್ಗ್ ಕುಕ್ಕುದ ಮರ ಮಿತಾರ್ದು ಗೆಲ್ಲು ಪಂದಾಯೆ. ಸಬ್ದ ಕೇಂಡಿನೇ ಸೈ. ಸುಂದರಿ ತೋಡದ ಬರಿಕು ಬತ್ತಲು. ಬುಡು ಬುಡು ಬೂರುನ ಕುಕ್ಕು ತೂದೆ ಅಲೆಗು ಕುಸಿ. ತೊಡುಟ್ಟು ನಾಲಾಯ್ಡು ನೀರು ಒಸರ್ದಿಪ್ಪು. ತೋಡು ನಿಲೀಕೆ ತುದೆತ ಉಪ್ಪು ನೀರು. ಮಸ್ತ್ ಕುಕ್ಕು ಬೂರ್ದುಂಡು ಪುರ ನಿಕ್ಕೆ. ಅಪ್ಪೆರು ಬತ್ತುಂಡ ಏರೆಗ್ಲ ಕೊರಯರು. ಬೇಗ ಪೆಜೊಂದು ಪೋಲ. ಸುಂದರಿಗು ತೋಟದರುಟು ತೋಡುಗು ಪಾಡ್ದಿನ ಪಾಂಪು ಕಡತದು ಬರಿಯರಾಪುಂಡು. ಆಲು ಅಮಸರುಡು ತೋಡು ದಾಂಟಿರೆಗೆ ಸುರು. ಲಂಗದೆರ್ತೊಂದು ನೀರು ದಾಂಟೊಂದು ಬರ್ಪಿನ ಸುಂದರಿನು ಕುಕ್ಕುದ ಗೆಲ್ಲುಡುಂತೊಂದೇ ಈ ಪೋಕ್ರಿ ತೂಯೆ ಮಾರಾಯ. ಬೊಕ ಬೊಕಯಂಚ ನಾರಿಯ ಮನವ ಗೆದ್ದ ಸೀರೆ ಕದ್ದ ಅಂಚಮಿನಿ ಮಲ್ತೆನ ಪೋಕ್ರಿ ಪಣ್ಪೆ ಕೇಣ್ಲ. ಪದಿನಾಜಿ ವರ್ಷಗು ಕತ್ತೆಲ ಕುದುರೆದಲೆಕಗೆ. ಎನ್ನನೇ ಪಿರಯದ ಸುಂದರಿ ಸುರೂಟೆ ಕುದುರೆದಂಚ. ಇತ್ತೆ ತೋಡು ದಾಂಟೊಂದು ಬನ್ನಗದ ನೋಟ ಉಡಲು ಎರ್ಕವುನೆನೆ. ಎಂಚಂದು ಪಣ್ಪಿನಿ ಮರೊಟ್ಟಿತ್ತಿನ ನರಮಾನಿ ಯಾನು ಮಂಗೆಲೆಕ ಮಂಗಗ್ ಕಲಿ ಪರ್ಪಾಯಿಲೆಕನೆ. ಜೀವಶಕ್ತಿ ನಿಮುರ್ದು ಸರ್ತ ಉಂತಿಲೆಕ. ಅವು ಬುಡ್ಕ ಬಗ್ಗದು ಕುಕ್ಕು ಪೆಜ್ಜಿನ ಸುಂದರಿಡ ದಾದ ಉಂಡು ದಾದ ಇಜ್ಜಿ. ರಸವೊಸರುನ ಪರಂದು ಇಂಚ ಪಂದು ಪಿರೇರ ಒರ ಪಾತೆರ ಉಂತಾಯೆ. ನನದಾದಾಪುಂಡು ನನತ ಎಗ್ಗೇಡು ತೆರಿಯೊನುಗ.